ಜನವರಿ ಹೊಸ ವರ್ಷದ ದಿನ ಹೊಸ ವರ್ಷ ಆಚರಿಸಿದ್ವಿ. ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಎಲ್ಲ ಸ್ವೀಟ್ ಹಂಚುವ ಮುಖಾಂತರ ಹ್ಯಾಪಿ ನ್ಯೂ ಇಯರ್ಸ್ ಡೇ ಅಂತ ಆಚರಣೆ ಮಾಡಿದ್ವಿ. ಎಲ್ಲ ಡ್ಯಾನ್ಸು, ಹಾಡುಗಳು ಎಲ್ಲ ಹೇಳ್ಕೊಂಡು ಮಕ್ಕಳು ಮತ್ತು ದೊಡ್ಡೋರು ಎಲ್ಲ ಸೇರಿ ರಾತ್ರಿ 1 ಗಂಟೆ ತನಕ ಹ್ಯಾಪಿ ನ್ಯೂ ಇಯರ್ ಹೇಳಿ ಮನೆಗೆ ಬಂದಿದ್ದು. ಎಲ್ಲರೂ ಹೋಗಿರೋರೆಲ್ಲ ಹಾಡು, ಡ್ಯಾನ್ಸು ಎಲ್ಲ ಹೇಳಿದರು. ಮೀರಾ ಬಾಬಾ ಅಂತ ಎಲ್ಲ ಕುಣ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹಾಡು ಹೇಳಿದರು. ನಾನು ಸಹ ಅದರಲ್ಲಿ ಭಾಗವಹಿಸಿದ್ದೆ. ಆ ದಿನ ಆ ವಿಡಿಯೋ ಮಾಡಿದ್ದೆ, ಮಿಸ್ಸಾಗಿ ಅದು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ.
ಯಾಕೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ?
ಅದು ಮಿಸ್ ಆಗಿತ್ತು. ಅವತ್ತು ವಿಡಿಯೋ ಹಾಕಬೇಕು ಅಂತ ಜ್ಞಾಪಕನೂ ಬರಲಿಲ್ಲ. ವಿಡಿಯೋ ಮಾಡ್ಕೊಂಡು ಬಂದೆ, ಹಂಗೆ ಇಟ್ಕೊಂಡು. ಆವಾಗ ಮೊಬೈಲ್ ಒಂದು ಸ್ವಲ್ಪ ಸರಿ ಇರಲಿಲ್ಲ, ಯಾವುದು ವಿಡಿಯೋ ಹಾಕೋಕ್ಕಾಗಲಿಲ್ಲ. ಈಗ ಹಾಕಬೇಕು ಅಂತ ಅನ್ನಿಸ್ತು, ಈಗ ಹಾಕ್ತಾಯಿದ್ದೀನಿ.
ಈಗ ಹೊಸ ಗುರುಜಿ ಬಂದಿದ್ದಾರಲ್ಲ, ಅವ್ರ ಹೆಸರೇನು?
ಅವು ಗುರುಜಿ ಹೆಸರು ಇದು ಶಾಂತಕ್ಕರು ಅಂತ ಅವ್ರ ಹೆಸರು. ಎಲ್ಲ ಅವತ್ತು ಹೊಸ ವರ್ಷ ಇತ್ತು. ಎಲ್ಲ ಹಾಡು, ಡ್ಯಾನ್ಸು ಎಲ್ಲ ಮಾಡಿಕೊಂಡು ಎಲ್ಲ ಸ್ವೀಟ್ ಹಂಚೋದ್ರ ಮುಖಾಂತರ ಹ್ಯಾಪಿ ನ್ಯೂ ಇಯರ್ ಆಚರಣೆ ಮಾಡಿದ್ವಿ. ನಾನು ಸಹ ಅದರಲ್ಲಿ ಭಾಗವಹಿಸಿದ್ದೆ. ನಾವಿನ್ನೂ ಹೊಸ ಹೊಸ್ತು, ನಮಗೆಲ್ಲ ಆ ಥರ ಡ್ಯಾನ್ಸ್ ಮಾಡೋದಕ್ಕೂ ಹಾಡು ಹೇಳೋಕ್ಕೂ ಮುಜುಗರ. ಅವರೆಲ್ಲ ಹಳುಬ್ರು, ಸೀನಿಯರ್ಸ್ ಇವರೆಲ್ಲ. ಹಂಗಾಗಿ ಇವರೆಲ್ಲ ಚೆನ್ನಾಗಿ ಎಲ್ಲ ತಿಳ್ಕೊಂಡಿದ್ರು. ಸೀನಿಯರ್ಗಳು ಅವರೆಲ್ಲ ಆಡ್ತಿದ್ರು. ನಾವೆಲ್ಲ ಒಂಥರ ಜೂನಿಯರ್ಗಳಿದ್ದಂಗೆ, ಶಿಷ್ಯರಿದ್ದಂಗೆ, ಇನ್ನು ಮಗು ಮಕ್ಕಳಿದ್ದಂಗೆ ನಾವು ಅದು ಇದರಲ್ಲಿ. ಸರಿ, ಮಗಿನ ಥರ ಸುಮ್ಮನೆ ಕುಂತಿದ್ವಿ. LKG UKG ಅಂತಾರಲ್ಲ, ಆ ಥರ ನಾವು. ಇವರೆಲ್ಲ ಆಗಲೇ ಡಿಗ್ರಿ ಮಾಡ್ಕೊಂಡಿದ್ದಾರೆ ಎಲ್ಲ, ಅದರೊಳಗೆ ಸೀನಿಯರ್ಗಳಾಗಿದ್ದಾರೆ. ಸರಿ, ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ, ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ ಅಂತಂದು. ಸರಿ, ಮಾಡಬೇಕು ಬೇಡವೋ ಅಂತ ನನಗೆ ಒಂಥರ ಐಡಿಯಾ ಇರಲಿಲ್ಲ. ಹೊಸಾದು ಇದೆಲ್ಲ ನನಗೆ ಹೊಸ ಪರಿಚಯ. ಸರಿ.
ಓಂ ಶಾಂತಿಗೆ ಏನಕ್ಕೆ ಹೋಗ್ತೀರಾ, ಏನು ಕಲಿತೀರಾ?
ಓಂ ಶಾಂತಿಗೇನು ಕಲಿತೀರಾ ಅಂದರೆ ಅವೆಲ್ಲ ಹೇಳಕ್ಕೆ ನಮ್ಗೆ ಅಷ್ಟೊಂದು ಬರಲ್ಲ. ಧ್ಯಾನ, ಯೋಗ ಎಲ್ಲ ಮಾಡೋದು ಹೇಳ್ಕೊಡ್ತಾರೆ. ಒಂದು ಅದ್ರ ಬಗ್ಗೆ ಹೇಳಬೇಕು ಅಂದರೆ ಭಾಳ ಐತೆ. ಅದು ಹೇಳಬೇಕು ಅಂದರೆ ನಮ್ಗೆ ಅಷ್ಟೊಂದು ಇದು ಹೇಳೋದಕ್ಕೆ ಬರೋಲ್ಲ. ಇನ್ನು ಹೋಗ್ತಾ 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 ಕಲಿತೀವಿ. ಇನ್ನು ಮಕ್ಕಳಿದ್ದಂಗೆ ನಾವು, ಮಗು ಇದ್ದಂಗೆ ಅದರೊಳಗೆ ನಾವು. ಇನ್ನು ಜಾಸ್ತಿ ಏನು ಹೇಳಕ್ಕೆ ಬರೋದಿಲ್ಲ.
ಯೋಗ ಧ್ಯಾನ ಎಲ್ಲ ಕಲ್ತ್ರಿ?
ಯೋಗ ಧ್ಯಾನ 7 ದಿವ್ಸದ ಪರಿಚಯ ಕ್ಲಾಸು ಕೊಡ್ತಾರೆ. ಅಲ್ಲಿ ಹೋಗ್ತೀವಿ. ಹೋದ್ಮೇಲೆ ಬ್ರಹ್ಮಕುಮಾರಿ ಆಶ್ರಮದ ಹತ್ರ ಹೋದಾಗ 7 ದಿವ್ಸದ ಪರಿಚಯ ಕ್ಲಾಸ್ ಕೊಡ್ತಾರೆ. ಅದೆಲ್ಲ ಕಲ್ತ್ಕೊಂಡ್ವಿ. ಆಮೇಲೆ ಭಗವಾನ್ ವಾಚ ಮುರಳಿ ಹೇಳ್ತಾರೆ. ದಿನ 6:30ಗೆ ಹೋಗಬೇಕು, ಧ್ಯಾನ ಮಾಡಿ ಸ್ವಲ್ಪ ಹೊತ್ತು. ಆಮೇಲೆ ಮುರಳಿ ಹೇಳ್ತಾರೆ, ಓದ್ತಾರೆ. ಸರಿ, ಅದೆಲ್ಲ ತಿಳ್ಕೊಂಡು 6:30, 7 ಗಂಟೆಗೆ ಸ್ಟಾರ್ಟ್ ಆದರೆ 8, 8:30 ಅಷ್ಟೊತ್ತಿಗೆ ಮನೆಗೆ ಬರ್ತಿದ್ವಿ. ಎಲ್ಲ ತಿಳ್ಕೊಂಡು ಯೋಗ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದಾರೆ. ಮನೇಲಿ ಮಾಡ್ಕೊತೀವಿ ಯೋಗ ಧ್ಯಾನ ಅದೆಲ್ಲನೂ. ಮಾಡ್ಕೊಂಡ್ರೆ ಮನಸ್ಸು ಹಗುರವಾಗಿರುತ್ತೆ. ಅವ್ರು ನೋಡಿ ಎಷ್ಟು ಖುಷಿಯಿಂದ ಅವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಮೈಂಡೆಲ್ಲ ಎಷ್ಟು ಫ್ರೆಶ್ ಆಗುತ್ತೆ, ಎಷ್ಟು ಖುಷಿ ಖುಷಿಯಾಗಿರ್ತಾರೆ. ಸರಿ, ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you.